ಕೋಟಿಗೊಬ್ಬ ಹೆಮ್ಮೆಯ ಅರಸ ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ಬಾಸ್, ನಾನಂತೂ ನಿಮ್ಮ big fan. So happy birthday. ನಿಮ್ಮ ಬರ್ಡೇಗೋಸ್ಕರ ನಾನೊಂದು ಸಾಂಗ್ ಮಾಡಿದ್ದೀನಿ ತುಂಬ ಪ್ರೀತಿಯಿಂದ, ಮಿಸ್ಟರ್ ಡಿ ಬಾಸ್ ಅಂತ. ನೋಡಿ, ತ್ರೀ ಸಿಕ್ಸ್ಟಿ ಡಿಗ್ರಿ ಉರಿಯುವ ಕಿಚ್ಚು, ಸಿಕ್ಸ್ ಪಾಯಿಂಟ್ ತ್ರೀ ಅಡಿ ನಮ್ಮ ದಚ್ಚು. ಕರ್ನಾಟಕದಲ್ಲಿ ಎಲ್ಲರಿಗೆ ಈ ಸಿಂಹದೆ ಬರೀ ಜಾಸ್ತಿ ಹುಚ್ಚು. ಹೋ ಇಂಡಿಯಾಗೆ ಗೊತ್ತು, ಒನ್ ಮ್ಯಾನ್ ಆರ್ಮಿ ಮೈಸೂರು ಗತ್ತು. ಅಡ್ಡ ನಿಲ್ಬೇಡ ಹುಷಾರ್, ಜಾಗ ಖಾಲಿ ಮಾಡೋ first. Happy birthday D boss.
ಕೋಟಿಗೊಬ್ಬ ಹೆಮ್ಮೆಯ ಅರಸ ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.